ಸಂಕ್ರಾಂತಿ ಹಬ್ಬ ಬಂತಲ್ವಾ, ಸಿಹಿ ಪೊಂಗಲ್ ಖಾರ ಪೊಂಗಲ್ ಮಾಡದಿದ್ರೆ ಹೇಗೆ? ನಮಸ್ತೆ, welcome to ShimogaKitchen. ಸಿಹಿ ಪೊಂಗಲ್ ಖಾರ ಪೊಂಗಲ್ ಮಾಡೋದೇನು ಹೊಸದಲ್ಲ, ಆದರೆ ಎಲ್ಲರೂ ಮಾಡ್ತೀರಾ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸೋದಕ್ಕೋಸ್ಕರ ಈ ವಿಡಿಯೋ ತೊಗೊಂಡು ಬಂದಿದ್ದೀನಿ. ಮೊದಲಿಗೆ 1.5 ಪಾವು ಆಗೋಷ್ಟು ಅಕ್ಕಿಗೆ 1 ಪಾವು ಆಗೋಷ್ಟು ಹೆಸರು ಬೇಳೆನ ಹುರ್ಕೊಳ್ತಾ ಇದ್ದೀನಿ. ಒಂದು ಲೋಟ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ ಯಾಕೆ ಸಿಹಿ ಪೊಂಗಲ್ ಮಾಡೋಕ್ಕೆ. ಈಗ ಹೆಸರುಬೇಳೆ ಮತ್ತು ಅಕ್ಕಿ ಮಿಕ್ಸ್ಚರ್ನ ಒಂದು ಪಾತ್ರೆಗೆ ಹಾಕಿ ತೊಳೆದುಕೊಂಬಂದಿದ್ದೀನಿ. ಅದನ್ನು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಅದಕ್ಕೆ ತರಕಾರಿ ಹಾಕ್ಕೊಳ್ತೀನಿ. ಬೀನ್ಸು ಮತ್ತು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಅವರೆಕಾಳು ಸೀಸನ್ ಇವಾಗ, ಅವರೆಕಾಳು ಇಷ್ಟಪಡ್ತೀರ ಅಂದರೆ ಅವರೆಕಾಳನ್ನ ಕೂಡ ಹಾಕ್ಕೊಳ್ಳಿ. ಅವರೆಕಾಳು ಪೊಂಗಲ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ಅಳತೆ ಮಾಡಿ 3 ಲೋಟ ನೀರು ಹಾಕ್ತಾಯಿದ್ದೀನಿ. ಆಮೇಲೂ ಜಾಸ್ತಿ ನೀರು ಬೇಕಾಗುತ್ತೆ ಇದಕ್ಕೆ, ಹೆಸರುಬೇಳೆ ಗಟ್ಟಿ ಆಗುತ್ತೆ ಬೆಂದ ಮೇಲೆ. ಹಾಗಾಗಿ ಈಗ ಸದ್ಯಕ್ಕೆ ಸಾಕು ಬೇಯೋಕ್ಕೆ ಅಂಥೇಳಿ 3 ಲೋಟ ನೀರು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಅರಿಶಿನ, 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಬೇಯೋಕ್ಕೆ. ಈಗ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀವಲ್ಲ ಅದನ್ನು ತೊಳ್ಕೊಂಡು ಬಂದಿದ್ದೀನಿ. ಅದನ್ನು ಒಂದು ಕುಕ್ಕರ್ ಪಾತ್ರೆಯಲ್ಲಿ ಇಡ್ತಾಯಿದ್ದೀನಿ. ಒಂದು ಲೋಟ ಹಾಲು ಸೇರಿಸ್ತಾ ಇದ್ದೀನಿ. ಹಾಲಲ್ಲಿ ಪೊಂಗಲ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಅದಕ್ಕೆ ಮತ್ತೆ 2 ಲೋಟ ನೀರು ಸೇರಿಸಿ ವಿಷಲ್ ಕೂಗಿಸ್ತಾ ಇದ್ದೀನಿ. ಹೇಗಿದ್ರೂ ಎರಡಕ್ಕೂ ಮತ್ತೆ ನೀರು ಎಕ್ಸ್ಟ್ರಾ ಬೇಕಾಗುತ್ತೆ. ಸಿಹಿ ಪೊಂಗಲ್ ಮಾಡೋಕ್ಕೆ ಒಂದು ಕಡಾಯಲ್ಲಿ ತುಪ್ಪ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನ ಉದ್ದುದ್ದಾಗಿ ಪೀಸ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ತುಪ್ಪದಲ್ಲಿ ಕರೆದು ಸೇರಿಸೋದ್ರಿಂದ ಪೊಂಗಲ್ ಮಧ್ಯೆ ಮಧ್ಯೆ ಬಾಯಿಗೆ ಸಿಗುತ್ತೆ, ತಿನ್ನೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಜೊತೆಗೆ ಡ್ರೈ ಫ್ರೂಟ್ಸ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ನಿಮ್ಗೇನೇ ಇಷ್ಟ ಆಗುತ್ತೋ ಅದನ್ನೆಲ್ಲ ಹಾಕ್ಕೊಳ್ಳಿ. ಆಪ್ಷನಲ್, ಎಲ್ಲದೂ ಏನು ಇದೆಲ್ಲ ಕಂಪಲ್ಸರಿ ಇಷ್ಟೇ ಹಾಕಬೇಕು ಅಂತೇನಿಲ್ಲ, ಹಾಕಿದ್ರೆ ಚೆನ್ನಾಗಾಗುತ್ತೆ. ಈಗ ಇದನ್ನೆಲ್ಲ ಹುರಿದು ತೆಗೆದಿಟ್ಕೊಳ್ತಾ ಇದ್ದೀನಿ. ಹುರಿದು ತೆಗೆದಿಟ್ಕೊಂಡು ಇದೇ ಕಡಾಯಿಗೆ ಹಾಲಲ್ಲಿ ಬೇಯಿಸಿರೋದು ಹೆಸರುಬೇಳೆ ಮತ್ತು ಅಕ್ಕಿ ಏನಿದೆಯಲ್ವ ಅದನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಜೋನಿ ಬೆಲ್ಲ ಬಳಸ್ತಾ ಇರೋದ್ರಿಂದ ಒಂದು 3/4 ಲೋಟ ಆಗೋಷ್ಟು ಜೋನಿ ಬೆಲ್ಲ ಹಾಕಿದ್ದೀನಿ. ತುಂಬ ಇಷ್ಟಪಡ್ತೀರಾ ಸಿಹಿ ಅಚ್ಚ ಬೆಲ್ಲ ಮತ್ತು ಇದು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಇದಿಷ್ಟನ್ನು ಸೇರಿಸಿ ಮೇಲಿಂದ ಸ್ವಲ್ಪ ಹಸಿ ಕಾಯಿ ತುರಿನೂ ಹಾಕಬೇಕು. ಹಸಿ ಕಾಯಿ ತುರಿ ಹಾಕೋದ್ರಿಂದ ಟೇಸ್ಟ್ ಇನ್ನೊಂಚೂರು ಎನ್ಹ್ಯಾನ್ಸ್ ಆಗುತ್ತೆ. ಜೊತೆಗೆ ಒಂದು 2-3 ಸ್ಪೂನ್ ತುಪ್ಪ ಮೇಲಿಂದ ಹಾಕ್ಕೊಳ್ಳಿ. ಸ್ವೀಟ್ ಅಂದಮೇಲೆ ತುಪ್ಪ ಇದೆಲ್ಲ ಇರಲೇಬೇಕಲ್ಲ. ಇದಿಷ್ಟನ್ನು ಹಾಕ್ಕೊಂಡು ಏಲಕ್ಕಿ ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಗ್ಚಿ ಸ್ವಲ್ಪ ದಪ್ಪ ಆಗೋ ತನಕ ಬಿಟ್ಟು ನಾವು ಸೇರಿಸಿರೋ ಕರಿದಿರೋ ಡ್ರೈ ಫ್ರೂಟ್ಸ್ನು ಅದಕ್ಕೆ ಸೇರಿಸ್ಕೊಂಡ್ರೆ ಸಿಹಿ ಪೊಂಗಲ್ ರೆಡಿ ಆಯಿತು. ಈಗ ಖಾರ ಪೊಂಗಲ್ ಹೇಗೆ ಮಾಡಬೇಕು, ನಾವು ತರಕಾರಿ ಏನು ಮಿಕ್ಸ್ಚರ್ ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಕಡಾಯಿಲಿ ಎಣ್ಣೆ ಇಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸಿನ ಪುಡಿ, ಗೋಡಂಬಿ, ಇದಿಷ್ಟನ್ನು ಚೆನ್ನಾಗಿ ಘಾಟ್ ಹೋಗೋ ತನಕ ಫ್ರೈ ಮಾಡಿ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಗೆ ಹಸಿ ಕಾಯಿ ತುರಿ ಜೊತೆಗೆ ಒಣಕೊಬ್ಬರಿ ತುರಿನೂ ಹಾಕ್ಕೊಳ್ತಾ ಇದ್ದೀನಿ. ಒಣಕೊಬ್ಬರಿ ತುರಿನ ಹಸಿ ಕಾಯಿ ತುರಿ ಹಾಕಿದ್ರೂ ಹಾಕ್ತಾಯಿದ್ದೀನಿ, because taste ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಯಾವುದೇ ರೈಸ್ ಐಟಮ್ ಇದು ಅಂತಲ್ಲ, ಬಿಸಿಬೇಳೆಬಾತು, ವಾಂಗಿಬಾತು ಯಾವುದಕ್ಕಾದ್ರೂ ಅಷ್ಟೇ, ಇದೆರಡೂ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಈಗ ಬೆಂದಿರೋ ಈ ತರಕಾರಿ ಮತ್ತು ಬೇಳೆ ಮಿಕ್ಸ್ಚರ್ ಏನಿದೆ ಅಲ್ವಾ, ಅದಕ್ಕೆ ನಾವು ಈಗ ಫ್ರೈ ಮಾಡ್ಕೊಂಡಿರೋದನ್ನು ಹಾಕಿ ಜೊತೆಗೆ ಮೇಲಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ನೀರು ಮೇಲಿಂದ ಹಾಕಿ ಅದನ್ನು ಕುದಿಯೋಕ್ಕೆ ಬಿಡೋಣ. ಇದು ಕುದಿಯೋಷ್ಟರೊಳಗೆ ಹುಳಿ ಸಿಹಿ ಗೊಜ್ಜನ್ನು ಮಾಡ್ಕೊಂಡು ಬರೋಣ. ಈ ಗೊಜ್ಜು ಸಾಮಾನ್ಯವಾಗಿ ನಮ್ಮಲ್ಲೆಲ್ಲ ಮಾಡ್ತಾರೆ. ಒಂಥರ ಖಟ್ಟ ಮಿಟ್ಟ ಟೇಸ್ಟ್ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಪೊಂಗಲ್ಲು ಪ್ಲೇನಾಗಿರುತ್ತೆ, ಅದರಲ್ಲಿ ಏನು ಅಂದರೆ ತುಂಬ ಏನು ಜಾಸ್ತಿ ಸ್ಪೈಸಿ ಇದು ಏನು ಇರಲ್ಲ ಅಲ್ವಾ. ಹಾಗಾಗಿ ಈ ಥರ ಖಟ್ಟ ಮಿಟ್ಟ ಗೊಜ್ಜು ಮಾಡಿಕೊಂಡ್ರೆ ಜೊತೆಗೆ ಉಪ್ಪು ಖಾರ ಹುಳಿ ಎಲ್ಲ ಸೇರುತ್ತೆ, ಪರ್ಫೆಕ್ಟ್ ಕಾಂಬಿನೇಷನ್ ಪೊಂಗಲ್ಗೆ. ಈ ಹುಳಿ ಸಿಹಿ ಗೊಜ್ಜು ಮಾಡೋಕ್ಕೆ ಪರ್ಫೆಕ್ಟ್ ಇಷ್ಟೇ ಅಳತೆ ಅಂತೇನಿಲ್ಲ, ನೀವು ಎಷ್ಟು ಇಷ್ಟಪಡ್ತೀರಾ ಹುಳಿ ಸಿಹಿ ಖಾರ ಉಪ್ಪು ಎಲ್ಲ ಆ ಥರ ಅದನ್ನು ಹಾಕ್ಕೊಳ್ಳಿ. ಜಾಸ್ತಿ ಸಿಹಿ ಕೆಲವರು ಜಾಸ್ತಿ ಮುಂದೆ ಇಷ್ಟಪಡ್ತಾರೆ, ಕೆಲವರು ಖಾರ ಜಾಸ್ತಿ ಇಷ್ಟಪಡ್ತಾರೆ. ಅದನ್ನು ಬ್ಯಾಲೆನ್ಸ್ ನೋಡಿಕೊಂಡು ಹುಣಸೆ ಹಣ್ಣು ನೆನೆಸಿರೋದು, ಅದಕ್ಕೆ ಉಪ್ಪು, ಖಾರ ಪುಡಿ ಹಾಗೆ ಬೆಲ್ಲ. ಆ್ಯಕ್ಚುಲಿ ಹುಣಸೆ ಹಣ್ಣು ಮತ್ತು ಬೆಲ್ಲನ ಒಂದೇ ಪ್ರಪೋರ್ಷನಲ್ಲಿ ಹಾಕ್ಕೊಂಡ್ರೆ ಈ ಗೊಜ್ಜು ಕರೆಕ್ಟಾಗಿ ಬರುತ್ತೆ. ಈಗ ಖಾರ ಪೊಂಗಲ್ ಏನಾಗಿದೆ, ಅದಕ್ಕೆ ಒಂದು ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಅದನ್ನು ಮಗ್ಚಿದ್ರೆ ಮುಗೀತದು ಕುದ್ದ ಮೇಲೆ. ಈಗ ಈ ಸಿಹಿ ಗೊಜ್ಜಿಗೆ ಕುದಿಯೋಕೆ ಇಟ್ಟಿದ್ದೀನಿ. ಅದನ್ನು ಕುದ್ದು ಆಫ್ ಆದ್ರ ಮೇಲೆ ಹೆಚ್ಚಿರೋ ಈರುಳ್ಳಿ ಹಾಗೆ ಸಣ್ಣಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ಇದೆರಡನ್ನೂ ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಈರುಳ್ಳಿ ಫ್ಲೇವರು ಅದ್ರೊಳಗೆ ಬಿಟ್ಕೊಳ್ಳುತ್ತೆ. ಹಾಗೆ ಈರುಳ್ಳಿ ಹಾಕೋದು ಕೂಡ ಆಪ್ಷನಲ್, ಯಾಕೆಂದರೆ ಎಷ್ಟೊಂದು ಜನ ಹಬ್ಬದ ದಿನದಲ್ಲಿ ಈರುಳ್ಳಿ ಎಲ್ಲ ತಿನ್ನಲ್ಲ. ನಾನು ರೆಗ್ಯುಲರ್ ಡೇಗೆ ಮಾಡ್ಕೊಂಡಿರೋದು, ಹಾಗಾಗಿ ಈರುಳ್ಳಿ ಹಾಕಿದ್ದೀನಿ. ಈ ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ. ಈಗ ಮುಚ್ಚಿಟ್ಬಿಡೋಣ. ಒಂದು 10 ನಿಮಿಷ ಆದ್ರ ಮೇಲೆ ಅದು ರೆಡಿಯಾಗಿರುತ್ತೆ. ಈಗ ನೋಡಿ, ಖಾರ ಪೊಂಗಲ್ ಕೂಡ ರೆಡಿ ಟು ಸರ್ವ್. ತುಂಬ ಚೆನ್ನಾಗಿರುತ್ತೆ ಅದು. ಈ ಚಳಿಲಂತೂ ಹೇಳಿ ಮಾಡಿಸಿ ತಿಂಡಿ. ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಟ್ರೈ ಮಾಡಿ ಆದಮೇಲೆ. Thank you for watching. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.